ನಮಸ್ಕಾರ ವೀಕ್ಷಕರೇ, Vatsalya Pakashaleಗೆ ತಮಗೆಲ್ಲ ಸ್ವಾಗತ. ಗೆಣಸಿನಕಾಯಿ ಸೀಸನ್ನಲ್ಲಿ ಗೆಣಸಿನಕಾಯಿಯ ಸ್ವೀಟ್ ಮತ್ತು ಖಾರ ಡಿಶ್ ಮಾಡೋಣ ಬನ್ನಿ. ಗೆಣಸಿನಕಾಯಿ ಸಿಪ್ಪೆ ತಕ್ಕೊಂಡು ನಾನಿಲ್ಲಿ ಹೋಳುಗಳನ್ನಾಗಿ ಮಾಡಿ ನೀರಿನಲ್ಲಿಟ್ಕೊಂಡಿದ್ದೀನಿ. ಹಾಗೆ ಗೆಣಸಿನಕಾಯಿನ ತುರಿದುಕೊಂಡು ಕೂಡ ತಕ್ಕೊಂಡಿದ್ದೀನಿ. ಇದನ್ನು ಕೂಡ ನೀರಿನಲ್ಲಿ ಇಟ್ಟಿದ್ದೆ, ಇಲ್ಲಾಂದರೆ ಇದು ಕಪ್ಪಗಾಗ್ಬಿಡುತ್ತೆ. ಈ ಥರ ನೀರಿನಲ್ಲಿಟ್ಟುಕೊಂಡು ಹಿಂಡಿ ತಕ್ಕೊಂಡಿದ್ದೀನಿ. ಈಗ ಮೊದಲಿಗೆ ಗೆಣಸಿನಕಾಯಿಯ ಸ್ವೀಟ್ ಡಿಶ್ ಮಾಡೋಣ ಬನ್ನಿ. ಒಂದು ಕಡಾಯಿಗೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ನಾವು ಹೆಚ್ಚಿಟ್ಕೊಂಡ ಗೆಣಸಿನಕಾಯಿ ಹೋಳುಗಳನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹೋಳುಗಳೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಫ್ಲೇಮ್ನ ಸಿಮ್ನಲ್ಲಿರಿಸಿ ಇದನ್ನು ಬೇಯೋದಕ್ಕೆ ಬಿಡಬೇಕು. ಈಗ ಒಂದು ಐದು ನಿಮಿಷ ಸಿಮ್ನಲ್ಲಿಟ್ಟು ಬೇಯಿಸಾಗಿದೆ. ನಾನಿಲ್ಲಿ ಮೊದಲೇ ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿದ್ದೆ. ನಿಮಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಬೆಲ್ಲನ ಇದಕ್ಕೆ ಸೇರಿಸ್ಕೋಬೇಕು. ಎಲ್ಲ ಬೆಲ್ಲನ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಸ್ವಲ್ಪ ಅಂದರೆ ಸ್ವಲ್ಪನೇ ನೀರು ಹಾಕ್ಕೊಂಡು ಬೆರೆಸ್ಕೊಂಡ್ರೆ ಬೆಲ್ಲ ಕರಗೋಕ್ಕೆ ಸಹಾಯ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೆಲ್ಲ ಕರಗೋವರೆಗೂ ಕೈ ಆಡಿಸ್ತಾ ಇರಬೇಕು. ನಂತರ ಒಂದು ಲಿಡ್ನ ಕ್ಲೋಸ್ ಮಾಡಿ ಸಿಮ್ನಲ್ಲಿಟ್ಟು ಒಂದು ಐದು ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಳ್ಬೇಕು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಜೇನುತುಪ್ಪದ ಥರ ಬೆಲ್ಲ ಎಲ್ಲ ಕರಗಿ ಗಟ್ಟಿಯಾಗಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಗೆಣಸಿನಕಾಯಿ ಬೆಂದಿದೆಯೋ ಇಲ್ಲ ಅಂತ ಚೆಕ್ ಮಾಡಿ ನೋಡ್ಕೋಬೇಕು. ಗೆಣಸು ಬೆಂದಿದೆ. ಇನ್ನೂ ಒಂದೆರಡು ನಿಮಿಷಗಳ ಕಾಲ ಇದನ್ನು ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋಣ. ಈಗ ಸ್ವೀಟ್ ಡಿಶ್ ರೆಡಿಯಾಗಿದೆ. ಖಾರ ಡಿಶ್ ಮಾಡೋಣ ಬನ್ನಿ. ಇನ್ನೊಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಅರಿಶಿಣದ ಪುಡಿ ಇದನ್ನು ಹಾಕ್ಕೊಂಡು ಈರುಳ್ಳಿ ಹಾಗೆ ಮೆಣಸಿನ್ಕಾಯಿನ ಸೇರಿಸ್ಕೋಬೇಕು.
ಗೆಣಸಿನಕಾಯಿನ ನಾವು ಉಪವಾಸಕ್ಕೆ ತಿಂತೀವಿ. ಉಪವಾಸಕ್ಕೆ ಈ ಡಿಶ್ನ ಮಾಡ್ಕೋದಾದರೆ ನೀವು ಒಗ್ಗರಣೆಯಲ್ಲಿ ಬರೀ ಜೀರಿಗೆನ ಹಾಕ್ಕೊಂಡು ಡೈರೆಕ್ಟಾಗಿ ತುರಿದಿಟ್ಕೊಂಡಿರೋ ಗೆಣಸಿನಕಾಯಿನ ಸೇರಿಸ್ಕೋಬೇಕು. ಉಪವಾಸ ಇಲ್ಲ ಅಂದರೆ ಈರುಳ್ಳಿ, ಸಾಸಿವೆ, ಜೀರಿಗೆ, ಅರಿಶಿಣ ಪುಡಿನ ಸೇರಿಸ್ಕೋಬೇಕು. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಗೆಣಸಿನ ತುರಿಯಲ್ಲಿರೋ ನೀರನ್ನು ಚೆನ್ನಾಗಿ ಹಿಂಡ್ಕೊಂಡು ಕಡಾಯಿಗೆ ಇದನ್ನು ಸೇರಿಸ್ಕೋಬೇಕು. ನಂತರ ಇದನ್ನು ಒಗ್ಗರಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಹುರಿದುಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಆದ ನಂತರ ಒಂದು ಲಿಡ್ನ ಕ್ಲೋಸ್ ಮಾಡಿ ಲೋ ಫ್ಲೇಮಲ್ಲಿ ಇದನ್ನು ಒಂದೈದು ನಿಮಿಷಗಳ ಕಾಲ ಬೇಯಿಸ್ಕೊಳ್ಬೇಕು. ಒಂದೈದು ನಿಮಿಷ ಬೆಂದಾಗಿದೆ. ಈಗ ಇಲ್ಲಿ ಸ್ವಲ್ಪ ಸಾಫ್ಟ್ ಆಗಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಕೆಂಪು ಅಚ್ಚ ಖಾರದ ಪುಡಿ, ಹಾಗೆ ಇಲ್ಲಿ ನಾನು ಶೇಂಗಾ ಕಾಳನ್ನು ಹುರಿದು ಪುಡಿ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಒಂದು ಬೌಲ್ನಷ್ಟು ಹಾಕ್ತಾಯಿದ್ದೀನಿ. ನಿಮ್ಮ ಗೆಣಸಿನಕಾಯಿ ತುರಿ ಎಷ್ಟಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೀವು ಶೇಂಗಾ ಕಾಳು ಪುಡಿನ ಎಷ್ಟು ಹಾಕಬೇಕನ್ನೋದು. ಅದರ ಪ್ರಮಾಣಕ್ಕೆ ತಕ್ಕ ಹಾಗೆ ನೀವು ಅದನ್ನು ಹೆಚ್ಚು ಕಡಿಮೆ ಮಾಡ್ಕೋಬಹುದು. ಉಪ್ಪು ಖಾರನೂ ಅಷ್ಟೇ. ಇಲ್ಲಿ ಗೆಣಸು ಸ್ವಲ್ಪ ಸಿಹಿಯಾಗಿರುತ್ತೆ, ನಮಗೆ ರುಚಿಗೆ ಸ್ವಲ್ಪ ಸಕ್ಕರೆ ಕೂಡ ಬೇಕು. ಆ ರುಚಿನ ಬ್ಯಾಲೆನ್ಸ್ ಮಾಡ್ತಾ ನೀವು ಎಷ್ಟು ಬೇಕಷ್ಟು ಸಕ್ಕರೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಮತ್ತೆ ಒಂದೆರಡು ನಿಮಿಷಗಳ ಕಾಲ ಬೇಯೋದಕ್ಕೆ ಬಿಡಬೇಕು. ಇದಕ್ಕೆ ನಾವು ಖೀಸ್ ಅಂತ ಕರಿತೀವಿ. ಈಗ ಗೆಣಸಿನಕಾಯಿ ಖಾರ ಡಿಶ್ ಕೂಡ ರೆಡಿ. ಪ್ಲೇಟಿಂಗ್ ಮಾಡೋಣ. ಈ ಡಿಶ್ನ ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಈಗ ಚಳಿಗಾಲದಲ್ಲಿ ಗೆಣಸಿನಕಾಯಿ ಸೀಸನ್ ಅಲ್ವಾ, ನೀವು ಇದನ್ನು ಖಂಡಿತವಾಗ್ಲೂ ಟ್ರೈ ಮಾಡ್ತೀರಾ ಅಂದ್ಕೊಂಡಿರ್ತೀನಿ. ನಮಸ್ಕಾರ.